ಭೇಟಿ ಮಾಡಿದ್ರಿ ಸರ್ ನೀವು?
ಖಂಡಿತ ಎ I C C ಅಧ್ಯಕ್ಷರು ನಮ್ಮ ಸ್ಟೇಟ್ಗೆ ಟೂರ್ ಬಗ್ಗೆ ನಾವು ಫೈನಲೈಸ್ ಮಾಡಬೇಕಾಯ್ತು.
ಅಣ್ಣ, ಮೊಬೈಲ್ ಹಿಂದೆ ತಗೋ, ಹಿಂದೆ ತಗೋ ನಿನ್ವೆ.
ಹಾಂ ಸರ್.
ಸೊ ಅವ್ರಿಗೆ ಎಲ್ಲ ಏನೇನು ನಡೀತಾ ಇದೆ ಅಂತ ರಿಪೋರ್ಟ್ ಎಲ್ಲ ಕೊಡಬೇಕಾಯ್ತು. ಸೊ ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದೇನೆ. ಅವ್ರು ಯಾವತ್ತು ಬರೋದು, Rahul Gandhi ಯಾವತ್ತು ಬರೋದು, ಎಲ್ಲ ಒಂದು ಪ್ರಾಬಬಲ್ ಡೇಟ್ಸ್ ಕೊಟ್ಟಿದ್ದೀನಿ. ಹನ್ನೆರಡನೇ ತಾರೀಕು ಅವರು ನಾಮಿನೇಷನ್ಗೆ ಗುಲ್ಬರ್ಗಾಗೆ ಬರ್ತಾ ಇದ್ದಾರೆ. ನಾನು ಅವತ್ತು ಗುಲ್ಬರ್ಗಾಗೆ ಹೋಗ್ತಾ ಇದ್ದೀನಿ. ಸೊ ಮಿಕ್ಕಿದ್ದು ನಮ್ಮ ಕೆಲವು ಡೇಟ್ಸ್ ಕೊಟ್ಟಿದ್ದಾರೆ.
ಯಾರು ಬರ್ತಾರೆ?
ಕೋಲಾರ, ಚನ್ನಪಟ್ಟಣ ಎಲ್ಲ ಒಂದು ಕೆಲವು ಡೇಟ್ ಕೊಟ್ಟಿದ್ದಾರೆ, ಫೈನಲೈಸ್ ಮಾಡಿ.
ಸಿಗಲ್ಲ, ನೆಟ್ವರ್ಕ್ ಸಿಗಲ್ಲ.
ಸರ್, ಧಾರವಾಡ ಟಿಕೆಟ್ದು ಚರ್ಚೆ ನಡೀತೈತೆ ಸರ್, ಅದೇನೋ ಚರ್ಚೆ ಆಯ್ತಾ ಸರ್?
ಈಗ ಶ್ರೀಗಳನ್ನೇನಾದರೂ ಬ
ಏನೇ ಚರ್ಚೆ ಹಾಂ
ಹಾಕಿದ್ದೀನಿ
ಶ್ರೀಗಳನ್ನು ಬೆಂಬಲಿಸ್ತೀರಾ ಸರ್ ಪರೋಕ್ಷವಾಗಿ ಏನಾದರೂ ಪಕ್ಷದಿಂದ?
ಹಾಕಿದ್ದೀನಿ ಹಾಕಿದ್ದೀನಿ, ಕೊಡ್ತೀನಿ.
ಪರೋಕ್ಷ ಎಲ್ಲ ಪರೋಕ್ಷ ಮಾಡೋದಾದ್ರೆ ಡೈರೆಕ್ಟಾಗಿ ಮಾಡ್ತೀವಿ, ಅದು ಬೇರೆ ವಿಚಾರ.
ಹಾಂ ಸರ್.
ಸದ್ಯಕ್ಕೆ ಕ್ಯಾಂಡಿಡೇಟ್ನ ನಾವು
ಹನ್ನೆರಡು ಬರ್ತದೆ.
ನಮ್ಮ ಪಾರ್ಟಿ ಕ್ಯಾಂಡಿಡೇಟ್ ಫೈನಲೈಸ್ ಮಾಡಿದ್ದೀವಿ.
DK Shivakumar.
ಅವರು ಮೊದಲೇ ಕೇಳಿದರೆ ಅದು ಬೇರೆ ವಿಚಾರ ಆಯಿತು.
ಹೌದು.
ಈಗ ಪ್ರಸ್ತಾವನೆ ಮಾಡಿದರೆ ನಾವು ನಮ್ಮ ಯೂತ್ Congress ನಮ್ಮ ವಿನೋದ್ಗೆ ಟಿಕೆಟ್ ಕೊಟ್ಟಿದ್ದೀವಿ, ವಿನೋದ್ ಟಿಕೆಟ್ ಕೊಟ್ಟಿದ್ದೀವಿ.
ಹಲೋ. ಆನಂದ.
ಸೊ ಅವ್ರಿಗೆ ನಮ್ಮ ಪಕ್ಷದವ್ರು ಈಗಾಗಲೇ ಕೆಲಸ ಮಾಡ್ತಾಯಿದ್ದಾರೆ. ರಿಕ್ವೆಸ್ಟ್ ಇದೆ, ನಾವು ಹಿಂದೆ ಮುಂದೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ
ನಮಗೆ ಶ್ರೀಗಳ ಬಗ್ಗೆ ಗೌರವ ಇದೆ, ಬೇರೆ ನಾವು ಇಲ್ಲ ಅಂತ ನಾವು ಹೇಳೋದು. ಯಾವಾಗಲೂ ಅವರು ಸೆಕ್ಯುಲರ್ ಔಟ್ಲುಕ್ಕಲ್ಲಿ ಕೆಲಸ ಮಾಡ್ತಾರೆ. ಬಟ್ ನಮ್ಮ ಕ್ಯಾಂಡಿಡೇಟು ಭಾಳ ಸವ್ಯ ಇದೆ, ಸಭ್ಯ ಇದ್ದಾರೆ. ನಾನು ಸಿ ಎಂ ಇವತ್ತು ನಾಳೆ ಮಾತಾಡ್ತೀನಿ.
ಸರ್, ಖರ್ಗೆ ಜೊತೆ ಇವತ್ತು ಮಾತಾಡೋದು
ಏನಾಯ್ತು
ಸರ್, ಕುಮಾರಸ್ವಾಮಿ ಅವರು ಪ್ರಣಾಳಿಕೆನ ಮತ್ತೆ ಟೀಕೆ ಮಾಡಿದ್ದಾರೆ ಸರ್.
ಹಾಂ
Congress ಪ್ರಣಾಳಿಕೆನ ಟೀಕೆ ಮಾಡಿದರು ಕುಮಾರಸ್ವಾಮಿ ಅವರು ಮತ್ತೆ ಇವತ್ತು.
ನೋಡಪ್ಪ, ಕುಮಾರಸ್ವಾಮಿ ಅವ್ರಿಗೆ ಯಾರು ಟೀಕೆ ಮಾಡಿಲ್ಲ ಹೇಳಿ ಫಸ್ಟ್. ಕುಮಾರಸ್ವಾಮಿ ಅವ್ರ ಟೀಕೆ ಪ್ರಣಾಳಿಕೆ ಬಿಡಿ, ಈಗ ನಂದ ಪ್ರತಿಯೊಂದೂ ಈಗ ಮೇಕೆದಾಟು ವಿಚಾರ ಟೀಕೆ ಮಾಡಿದ್ರು ಅವರು. ನಾ ಮೇಕೆದಾಟು ಪಾದಯಾತ್ರೆ ಮಾಡಿದಾಗ ಟೀಕೆ ಮಾಡಿದ್ರು. ಈಗ ಮೇಕೆದಾಟು ಬಗ್ಗೆ ಶಬ್ದ ಮಾಡ್ತೀವಿ ಅಂತ ಹೇಳ್ತಾರೆ.
ಮಠದ ಸ್ವಾಮಿಗಳನ್ನ ಬಿಟ್ಟರೆ ಅವರು ಎರಡು ಮಠ ಮಾಡಿದ್ರೆ ಈಗ ಮಠದವ್ರಿಗೆ ಬೆಳಗ್ಗೆಲ್ಲ ಕರ್ಕೊಂಡೋಗಿ ಭೇಟಿ ಮಾಡ್ತಾರೆ. ಕುಮಾರಸ್ವಾಮಿ ಅವ್ರನ್ನ ಸೀರಿಯಸ್ ಆಗಿ ನಾವು ತಗೊಳ್ಳಲ್ಲ, ಯಾಕೆಂದರೆ ಅವ್ರ ಮಾತಿಗೆ ಯಾವತ್ತೂ ಸ್ಟ್ಯಾಂಡ್ ಆಗಲ್ಲ.
ಮಾವ ಟಿ ವಿ ಇಟ್ಟಲ್ಲ,
ಇದು ನಾವೆಲ್ಲ ನೋಡಿದ್ದೀವಿ ನಾವು.
ಟಿ ವಿ ಇಟ್ಟಲ್ಲ.
ಈಗ ಯಡಿಯೂರಪ್ಪನವ್ರ ಬಗ್ಗೆ ಅವ್ರು ಮಾತಾಡೋದು, ಯಡಿಯೂರಪ್ಪನವ್ರು ಇವ್ರು ಮಾತಾಡೋದು ಎಲ್ಲ ಟ್ರೋಲ್ ಆಗ್ತಾಯಿದೆ. ನಾವೇನು ಹೇಳಿರಲಿಲ್ಲ, ಯಡಿಯೂರಪ್ಪನ ಬಗ್ಗೆ ಹೇಳಿಲ್ಲ, ಇವರು ಏನು ಹೇಳಿದ್ದು ಹೇಳಿಲ್ಲ. ಸೊ ಗೌಡ್ರು ಯಡಿಯೂರಪ್ಪನವ್ರ ಬಗ್ಗೆ ಏನು ಮಾತಾಡೋದು ಕೂಡ ಅದು ಟ್ರೋಲ್ ಆಗ್ತದೆ.
ಅಣ್ಣ ಕೈ
ಇವೆಲ್ಲ ನೀವೇ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ, ನಮ್ಗೆ ನನ್ನ ಹತ್ರ ಡಾಕ್ಯುಮೆಂಟ್ ಇಲ್ಲ, ನೀವೇ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ. ಅದಕ್ಕೆ ಯಾರು ರಾಜಕೀಯದವರು ನಾವು ಜನನೂ ಸೀರಿಯಸ್ ಆಗಿ ತೆಗೆದುಕೊಳ್ಬಾರ್ದು. ಈಗ ಯಾರು ಇಳಿಸಿದ್ರು ಕುಮಾರಸ್ವಾಮಿ, ಕುಮಾರಸ್ವಾಮಿಗೆ ಒಕ್ಕಲಿಗರು Chief Minister ಅಂತ ನಾವು ಕೆಲವರೆಲ್ಲ ಮಾತಾಡ್ತೀವಿ. ಇದೇ ಯೋಗೇಶ್ವರ, ಅಶ್ವತ್ಥನಾರಾಯಣ, ಅಶೋಕ ಎಲ್ಲ ಸೇರಿ ಇಳಿಸಿದ್ರಲ್ಲ, ಆಗೇನಾಗಿದ್ರು ಇವರೆಲ್ಲ, ಶೋಭಕ್ಕ ಇವರೆಲ್ಲ ಸೇರಿ ಇಳಿಸಿದ್ರಲ್ಲ, ಯಡಿಯೂರಪ್ಪನವರೆಲ್ಲ ಸೇರಿ ಕುಮಾರಸ್ವಾಮಿ ಇಳಿಸಿದ್ರ? ಹಾಂ, ಇಳಿಸಿದವ್ರು ಅವರು.
ಹೌದು
ಕೊನೆ Congress ಅವ್ರು ಇಳಿಸಿದ್ರು ಅಂತ ಸಿದ್ದರಾಮಯ್ಯನವ್ರ ಮೇಲೆ ಕೂಡಲೇ ಕೊಟ್ಟರು.
ಸರ್, ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ
ಈಗ ನನ್ನ ಮೇಲೆ ಆರೋಪ ಮಾಡಿದ್ರೆ ಜನ ಒಪ್ಪಲ್ಲ, ಅವ್ರು ಆರೋಪ ಮಾಡಿದ್ರು ಜನ ಒಪ್ಪಲ್ಲ, ಜನ ಒಪ್ಪಬೇಕಲ್ಲ ಅದಕ್ಕೆ. ಹಾಂ, ಅಲ್ಲ ರೀ, ನಾನು ಡೆಪ್ಯೂಟಿ ಸಿ ಎಮ್ ಇದ್ದೀನಿ, ಒಂದು ಪಕ್ಷದ ಅಧ್ಯಕ್ಷ ಇದ್ದೀನಿ. ಜನಕ್ಕೆ, ನಮ್ಮ ಸಮಾಜಕ್ಕೆ ಅವ್ರಿಗೆಲ್ಲ ಏನು ಯಾರು ದಡ್ರೇನಲ್ಲ, ಅವ್ರಿಗೆಲ್ಲ ಗೊತ್ತಿದೆ.
ಅವ್ನು ಓದಿ ಇನ್ನೂ
ನಾನು ಅಧಿಕಾರದಲ್ಲಿದ್ದು ಏನಾದ್ರು ಸಮಾಜಕ್ಕೂ ಸಹಾಯ ಮಾಡ್ಬೋದು, ಪಕ್ಷಕ್ಕೂ ಸಹಾಯ ಮಾಡ್ಬೋದು, ಸರ್ಕಾರಕ್ಕೂ ಸಹಾಯ, ಸರ್ಕಾರದಿಂದ ಅವರ ಏನೇ ಇದೆ, ಮಠಕ್ಕೆ ಏನು ಸಮಸ್ಯೆ ಇರ್ಬೋದು, ನಮ್ಮ ಜನಕ್ಕೆ ಅವಕಾಶಗಳಿರ್ಬೋದು, ಎಲ್ಲ ಕೂಡ ನಾವು ಮಾಡೋಕ್ಕೆ ಅವಕಾಶ ಇದೆ, ನಾವು ಮಾಡ್ತೀವಿ. ದೂರದ ಬೆಟ್ಟ ಯೋಚನೆ ಮಾಡ್ತಾಯಿದ್ದಾರೆ, ಎಲ್ಲೋ ಇನ್ನೂ ನಾಲ್ಕು ವರ್ಷ ಆದಮೇಲೆ ಅಂತ ಯೋಚನೆ ಮಾಡ್ತಾರೆ. ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇತ್ತಲ್ಲ, ಅವ್ರಿಗೆ ಏನಾಯಿತು? ಈಗ ನಿರ್ಮಲಾ ಸೀತಾರಾಮನ್ ಪಾಪ ಹೆಣ್ಮಗಳು ಒಪ್ಕೊಂಡ್ರು, ಹೌದು ನಾವು ಬರಗಾಲಕ್ಕೆ ದುಡ್ಡು ಕೊಡಲ್ಲ ಅಂತ. ಇವ್ರೇನು ಮಾತಾಡೋದು ಬರಗಾಲಕ್ಕೆ? ಈಗ ಶೋಭಕ್ಕ ಏನು ಮಾಡಿದ್ರು? ಯಾರು ಒಬ್ಬರು ಬರಗಾಲದಲ್ಲಿ ದುಡ್ಡು ಕೊಡ್ಸೋಕ್ಕೆ, ಇಲ್ಲ ಮೇಕೆದಾಟಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ಮಹದಾಯಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ರಾಜ್ಯಕ್ಕೆ ಇದು ರಕ್ಷಣೆ ಕೊಡೋಕ್ಕೆ, ಇದನ್ನು ಟ್ಯಾಕ್ಸ್ ಕೊಡಲಿಕ್ಕೆ ಏನಾದ್ರು ಒಂದಿನ ಇವ್ರು ಯಾರು ಮಾತಾಡಲಿಲ್ಲ. ಎಲ್ಲಿ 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 ಮಾತಾಡಿದ್ರು? ಈಗ ಪಾಪ ಭಾಳ ಸಂತೋಷ. ಅದೇ ಮಠಕ್ಕೆ ಹೋಗೋದು, ಪಾಪ ಸ್ವಾಮಿಗಳನ್ನ ಭೇಟಿ ಮಾಡೋದು, ಇವತ್ತು ಬೆಳಗ್ಗೆ ನಾವು ಭೇಟಿ ಮಾಡಿದ್ವು ಅಂತ ಟಿ ವಿಲಿ ಹೇಳ್ತಾರೆ. ನಮ್ಮ ಹುಡುಗರುಗಳು ಊಟಕ್ಕೆ ಅದೇನೋ ಒಂದು ಊಟ ಕೊಟ್ಟರು, ಇನ್ನು ಐನೂರು ಜನಕ್ಕೆ ಪರ್ಮಿಷನ್ ತೊಗೊಂಡಿರುತ್ತೆ, ಅದಕ್ಕೆ ಕಂಪ್ಲೇಂಟ್ ಫೈಲ್ ಮಾಡಿಸ್ಬಿಟ್ರು.
ಹಾಂ.
ಈಗ ಅವ್ರು ಊಟ ಕೊಡೋದಕ್ಕೆ ನನಗೆ ಬಂದು ನೀವು ಯಾರೋ ಟಿ ವಿಲಿ ಕೇಳ್ತಾ ಇದ್ದೀರಾ, ಏನವ್ರೇನೋ ಬಾಡೂಟ ಬಾಡೂಟ ಅನ್ನಾರ ಮಾಡ್ಕೊಳ್ಳಿ, ಯಾವ ಊಟಾರ ಹಾಕೊಳ್ಳಿ, ಹಾಂ ಅಷ್ಟು ಹಾಂ
ಹೊಸದೊಡ್ಡ ಕೂಟ, ಹೊಸದೊಡ್ಡಕ್ಕೂ ನಿಮ್ಮನ್ನ ಕರೆದಿಲ್ವಲ್ಲ ಸರ್, ಈಗ ನಿಮ್ಮನ್ನ ಕರೀಲಿಲ್ವಲ್ಲ ಹೊಸದೊಡ್ಡ ಕೂಟ.
ಅಷ್ಟು ಊಟಾರ ಹಾಕೊಳ್ಳಿ, ಏನಾರು ಹಾಕೊಳ್ಳಿ, ನಾವೇ ಅದಕ್ಕೆಲ್ಲ ರಾಜಕಾರಣ ಅಂತ ಎಷ್ಟು ಸಾವಿರ ಜನಕ್ಕಾರ ಹಾಕೊಳ್ಳಿ, ನಮಗೇನು ಬೇಜಾರೇನಿಲ್ಲ. ನೀವು ಓಟ್ ಬನ್ನಿ, ನೀವೇ ಟಿ ವಿ ತೋರಿಸ್ತಾ ಇದ್ದೀರಿ, ನೀವೇ ಹೋಗಿ ಊಟ ಮಾಡ್ಕೊಂಡು ಬನ್ನಿ.
ಎಲೆಕ್ಷನ್ ಕಮಿಷನರು ನೀವು ಎಲ್ಲ ಸೇರಿ ಊಟ ಮಾಡ್ಕೊಂಡು ಬರೋಣ.
ಸರ್, ಈಗ ಒಕ್ಕಲಿಗ ಸ್ವಾಮೀಜಿ ಭೇಟಿ ಆದ ತಕ್ಷಣ ಒಕ್ಕಲಿಗ ಮತಗಳೇನಾದ್ರೂ ಈ ತರ ಚೆದ್ರೋಗುತ್ತಾ ಸರ್?
ಶರ್ಮಿಳಾ ಅವರು.
ಈಗೆಲ್ಲ BJP ಅವರೆಲ್ಲ ಹೋಗಿರೋದ್ರಿಂದ.
ನೋಡ್ರಿ, ಒಕ್ಕಲ ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ, ಅರ್ಥ ಆಯ್ತಾ? ಅವರು ಏನು ದಡ್ರಲ್ಲ, ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಕಳ ಊನಾರ್ ಹಾಕ್ತಾರೆ, ಕಳಿಸ್ತಾರೆ. ಅಯ್ಯೋ, ಸಮಾಜ ಇದ್ದಲ್ಲ, ಸಮಾಜ ಅವರು ನಮ್ಮ ಪರನೂ ಮಾಡೋದಿಲ್ಲ, ಅವ್ರ ಪರನೂ ಮಾಡೋದಿಲ್ಲ. ನನಗೆ ಗೊತ್ತಿದೆ ಅದು. ಈ ಕಾಂಟ್ do that.